ಸರ್, ಹಣ ಕಲೆಕ್ಷನ್ ಮಾಡಿದಿರಿ, ನೀವು ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದೆ ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಟ್ಟು
ಯಾವಾಗ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಇಯರ್ ನೋಡಿ.
ಹೈವೇ ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ನನ್ನ ವಾದ.
ರೆಸಿಪ್ಟ್
ಹೇಳಿ. ನೋಡಿ ಇಲ್ಲಿ ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ಜೋಬಿಗೆ ಹಾಕ್ತಾರೆ. ಈಗ ನಾನು ಬಂದ್ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತಿದೆ.
ಅಂತ ಹೇಳಿದೆ.
ಓಕೆ, ಹಾ, ಇನ್ನೂರು ರೂಪಾಯಿ ಕೊಟ್ರೆ.
ಬಟ್ ಅವರು ಕೇಳಲಿಲ್ಲ. ಆಯ್ತು ಬಿಡ್ಲಿ ಅಂತ. ಈ ಇನ್ನೂರು ರೂಪಾಯಿ ಅಂದರೆ ಎಮರ್ಜೆನ್ಸಿ ಹೋಗಲೇಬೇಕಲ್ಲ ನಾನು,
ಹಾ
ಆ ಥರ.
ನೋಡಿ,
ಹಾಂ ಹೌದಾ ಸರ್? ಆಯ್ತಣ್ಣ, ಆಯ್ತು. ಹಾಂ, ನಾಳೆ ನಾಳೆ ಬರ್ತೀನಿ ತೊಗೊಳ್ರಿ. ಹಲೋ.
ಎಷ್ಟು ಕೊಟ್ರಿ ಸರ್? ಎಷ್ಟು ಕೊಟ್ರಿ ಸರ್? ಎಷ್ಟು ಎಷ್ಟು ಕೊಟ್ರಿ ಹಣ?
ಏನು
ಎಷ್ಟು ಕೊಟ್ರಿ ಸರ್? ಎಷ್ಟು ಏನ್ ಫೈನ್ ಕೊಟ್ರಿ?
ಇಲ್ಲ ಇಲ್ಲ, ಫೈನ್
ಅಲ್ಲ, ನೀವೀಗ ಫೈನ್ ಕೊಟ್ರಲ್ಲ, ಅಲ್ಲ ಈಗ ಕಾಸು ಕೊಟ್ರಲ್ಲ, ಈಗ ಕೊಟ್ರಿ ಕಾಸು, ಈಗ ಜಸ್ಟ್ ಕೊಟ್ರಿ ಸರ್.
ಫೈನ್ ಹಾಕಿಲ್ಲ ಹಾಕಿಲ್ಲ ಇಲ್ಲ
ಎಷ್ಟು ಕೊಟ್ರಿ?
ಇಲ್ಲ ಇಲ್ಲ
ನನ್ ನನ್ನ ರೆಕಾರ್ಡ್ ಆಗಿದೆ. ಎಷ್ಟು ಕೊಟ್ರಿ? ಎಷ್ಟು ಕೊಟ್ರಿ ಸರ್?
ಹ್ಞೂ
ಟೂ ಹಂಡ್ರೆಡ್ ರುಪೀಸ್ ಕೊಟ್ರಿ ಸರ್. ಏನಕ್ಕೆ ಅದು ಚಲನ್ ಎಲ್ಲಿದೆ ಸರ್? ಅದನ್ನು ಚಲನ್ ಕೇಳ್ಬೇಕು.
ಅಲ್ಲ, ಈಗ ನಿಮ್ಮ ಎದುರು ಇದು ಹಾಕ್ಬೇಕು.
ಚಲನ್ ತಗೊಳ್ಳಿ, ನೋಡಿ ಕೊಡಿ, ಚಲನ್ ತಗೊಳ್ಳಿ ಸರ್. ಆಯ್ತು ಸರ್. ಈಗ ಇವರಿಗೆ ಹೆದ್ದಾರಿ ಗಸ್ತವರಿಗೆ ಗಾಡಿ ನಿಲ್ಲಿಸಿ ಚಲನ್ ಕೊಡಕ್ಕೆ ಅವಕಾಶ ಇದೆಯಾ ಅಂತ ಕೇಳ್ಬೇಕಲ್ವಾ ನೀವು?
ಗಾಡಿ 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 ಕೊಟ್ಟೆ.
ಮತ್ತೆ ನಾನು ಕೇಳಿ
ಹೈಕೋರ್ಟ್ನವರು ನಿನ್ನೆ ಟ್ರಾಫಿಕ್ನವರಿಗೆ ಕಲೆಕ್ಷನ್ ಮಾಡಕ್ಕಿಲ್ಲ ಅಂತ ಹೇಳಿದ್ದಾರೆ. ನಿನ್ನೆ ಆರ್ಡರ್ ಅಲ್ಲಿ, ನಿನ್ನೆ ಟ್ರಾಫಿಕ್ನವರಿಗೆ ಯಾವುದೇ ಕಾರಣಕ್ಕೂ ಯಾವ ಏನಿದ್ರು ಕೋರ್ಟ್ ಅಲ್ಲಿ ಕೊಡ್ಬೇಕು ಅಂತ ಹೇಳಿದ್ದಾರೆ. ಹೇಗ್ ನೀವು ಮಾಡ್ತೀರಾ? ಹೇಗ್ ಕಲೆಕ್ಟ್ ಮಾಡ್ತೀರಾ?
ಟ್ರಾಫಿಕ್ ಅವರಿಗೆ ಇದು ಹೈವೇ ಪೆಟ್ರೋಲ್,
ಯಾರಿಗೂ ಟ್ರಾಫಿಕ್ ಅವರಿಗೆ ಇಲ್ಲ, ನಿಮ್ಗೆ ಹೆಂಗಿದೆ ಸರ್?
highway petrol highway patrol
ಈಗ ಹೈವೇ ಗಸ್ನವರು ಇದೇನು ಸರ್ ಡ್ಯೂಟಿ ಏನು ಸರ್?
ಅದೇ ಹೈವೇ ಗಸ್ತು ಕೇಸ್ ಹಾಕ್ಬೇಕು, I M E case
ಏ ಅಲ್ಲಲ್ಲ, ಗಸ್ತು ಮೈನ್ ಕೇಸ್ ಹಾಕೋದಷ್ಟೇ, ನಿಮ್ಗೆ ಫೈನ್ ಕಲೆಕ್ಟ್ ಮಾಡಕ್ಕಿಲ್ಲ.
case ಹಾಂ ಕೇಸ್ ಹಾಕ್ಬೇಕು, ಆಕ್ಸಿಡೆಂಟ್
ಹಾ, ಆಕ್ಸಿಡೆಂಟ್ ನೋಡೋದು, ಹೈವೇನ ಕ್ಲಿಯರ್ ಮಾಡೋದು, ಲೈನ್ ಏನಾದ್ರು ರೂಲ್ಸ್ ಬೇಕಾದ್ರೆ ಮಾಡುವಂಥದ್ದು.
ಇದನ್ನೇ ಈಗ ನಾನು ಕರೆಕ್ಟ್ ಹೋಗ್ತಾ ಇರೋದು ಅಂದೆ.
ಹಾ,
ಇಲ್ಲ ಇಲ್ಲ, ಒಂದು ತಿಂಗಳು ಆಗೋಯ್ತು.
ಅದಕ್ಕೆ ಇನ್ನೂರು ರೂಪಾಯಿ ಕೊಟ್ರಿ.
ಇನ್ನೂರಂದ್ರೆ ಮತ್ತೆ ಬಿಡ್ತಾ ಇಲ್ಲ ಅಲ್ಲ, ನನಗೆ
ಹಾ
ಇನ್ನೂರು ಕೊಡಲಿಲ್ಲ ಮೇಡಮ್,
ಎಮರ್ಜೆನ್ಸಿ ಕೆಲಸ ಇದೆಯಲ್ಲ.
ಸರ್, ನಾನಲ್ಲೇ ರೆಕಾರ್ಡ್ ಮಾಡಿದ್ದೀನಲ್ಲ.
ಅದು ಹಾಕ್ತೀವಿ ರೆಸಿಪ್ಟ್ ರೆಸಿಪ್ಟ್.
ಅಲ್ಲ, ಈಗ ಕೊಡ್ಲಿಲ್ಲ ಅಂತೀರಾ?
ರೆಸಿಪ್ಟ್ ಕೊಡ್ತಾ ಇದ್ದೀವಿ, ಕೊಡ್ತೀವಿ, ಕೊಡ್ತಾ ಇದ್ದೀವಿ,
ಅದೇ ಇದು ಕೊಡ್ತೇವೆ, ಕೊಡ್ಲೇಬೇಕಿದೀಗ.
ನೀವು ಅಲ್ಲ, ಈಗ ಕೊಡ್ಲಿಲ್ಲ ಅಂತೀರಾ?
ರೆಸಿಪ್ಟ್ ಕೊಡ್ತಾ ಇದ್ದೀವಿ, ಕೊಡ್ತೀವಿ, ಕೊಡ್ತಾ ಇದ್ದೀವಿ.
ಅದೇ ಇದು ಕೊಡ್ತೇವೆ, ಕೊಡ್ಲೇಬೇಕಿದೀಗ.
ನೀವು ಅದೇನ್ ಕಲೆಕ್ಷನ್ ಮಾಡ್ತೀರಾ ನೀವು?
ಕಲೆಕ್ಷನ್ ಇಲ್ಲ ಮೇಡಮ್, ಇದು
ಕಲೆಕ್ಷನ್ ಹೆಂಗ್ ಮಾಡಿದ್ರಿ ಸರ್?
ಕೇಸ್ ಹಾಕೋದು ಮೇಡಮ್,
ಸರ್ ಕಲೆಕ್ಷನ್ ಹೆಂಗ್ ಮಾಡಿದ್ರಿ ನೀವು? ಅದು ಹೇಳಿ ನನಗೆ, ಹೆಂಗೆ ಹಣ ಕಲೆಕ್ಷನ್ ಮಾಡಿದ್ರಿ
ಕೇಸ್ ಹಾಕ್ತಾ ಅವ್ರಿಗೆ ರೆಸಿಪ್ಟ್ ಕೊಡ್ತಾ ಇದೀವಲ್ಲ,
ಸರ್? ಹಣ ಕಲೆಕ್ಷನ್ ಮಾಡಿದಿರಿ ನೀವು, ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದೆ, ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ? ಯಾವಾಗ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಡ್ತೀವಿ,
Receipt year no.
Receipt
highway petrol ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ. ಹೆಚ್ಚು ಕಡಿಮೆ ಆಯ್ತು ಸರ್ ಏನಾದ್ರು?
ಇಲ್ಲ, ಹಂಗೆ ನಾವು ನೋಡಿ ಇದು ಮಾಡಿ ನಿಲ್ಲಿಸ್ತೀವಿ.
ಅಲ್ಲ, ಇಲ್ಲಿ ಏನ್ ಇಲ್ಲಿ ಇಲ್ಲಿ ಹೈವೇಯಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಅದು ಟ್ರಾಫಿಕ್ ಇದಾಗ ಹೈವೇ ಹೈವೇಲೇ ಇರೋದು ಮೇಡಮ್ ಈ ಗಾಡಿ, ಹೈವೇ ಹೈವೇಲೇ ಇರೋದು ಈ ಗಾಡಿ.
ಇಷ್ಟು ಕ್ಲಿಯರ್ ಇಷ್ಟು ಕ್ಲಿಯರ್ ಆಗಿರುತ್ತೆ road. ಆಯ್ತು, ನಿಮ್ದು ಸ್ಪೀಡ್ ಬ್ರೇಕರ್ ಏನ್ ಏನ್ ಮಾಡಿದೀರಾ ನೀವು? ಏನು ಸ್ಪೀಡ್ ಈಗ ಆಯ್ತಪ್ಪ, ಇವರು ಹಂಡ್ರೆಡ್ ಅಂಡ್ ಟ್ವೆಂಟಿಯಲ್ಲಿ ಹೋಗ್ತಿದ್ದಾರೆ.
ಸ್ಪೀಡ್ ಹಾಕಂಗಿಲ್ಲ,
ಹಂಡ್ರೆಡ್ ಎಲ್ಲಿದೆ ನಿಮ್ದು?
ಸ್ಪೀಡ್ ಹಾಕಂಗಿಲ್ಲ ಇದು ಹೈವೇ ಹಾಕಲ್ಲ ಇದೆ.
ಅಲ್ಲ, ಎಲ್ಲಿದೆ ನಿಮ್ದು? ಅಲ್ಲ, ಬ್ರೇಕರ್ ಅಲ್ಲ ರೀ, ನೀವು ಸ್ಪೀಡ್ ಚೆಕ್ ಮಾಡುವಂತದ್ದು ಎಲ್ಲಿದೆ?
ಸ್ಪೀಡ್ ಚೆಕ್ ಮಾಡಿಲ್ಲ ನಾವು.
ಕೇಳಿ ಅವ್ರ ಹತ್ರ, ಸಾಹೇಬ್ರ ಹತ್ರ ಕೇಳಿ. ನಾನು ಕೇಳಿ ನಾನು ಕೇಳ್ತೀನಿ ಅವ್ರ ಹತ್ರ. ಹಾ, ಇನ್ನೂರು ರೂಪಾಯಿ ಬಿತ್ತು ನೋಡಿ. ಹಾಗ ಹಾ
ನಾನು ಇದು ಹನ್ನೊಂದನೇ ತಿಂಗಳು ಆಗಿದೆ, ಇದು ಹನ್ನೆರಡು ತಿಂಗಳು, ನಾನೀಗ ಅದನ್ನೇ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ.
ಹಾ ಹಾ ಓಕೆ.
ಇಲ್ಲ ಇಲ್ಲ ಹಂಗೆ ಆಗೋದಿಲ್ಲ, ಬಿಡ್ಲಿಕ್ಕೆ ಆಗೋದಿಲ್ಲ, ನೀವು ಇದು ಕೊಡು. ಅದು ಆ್ಯಕ್ಚುಲಿ ಎಷ್ಟು ಎರಡು ಸಾವಿರದ ಒಂದು ಸ್ವಲ್ಪ ಇದೆ, ಹಾಂ ಇದೆ, ಹಾಂ ಅದಿದೆ ಅಂತ ಹೇಳಿದ್ರು.
ಒಂದೂವರೆ ಸಾವಿರ ಎಮಿಷನ್ ಆಗ್ಲಿಲ್ಲ ಅಂದ್ರೆ ಹಾ ಫಸ್ಟ್ ಟೈಮ್ ನಿಮಗೆ. ಹಾ ಹಾ
ಅದಿದೆ, ಅದು ಕಟ್ಟಲೇಬೇಕು ಅಂತ ಹೇಳಿದ್ರು.
ಹಾ ಇವ್ರು ಯಾರು ಕೇಳಕ್ಕೆ?
ಅದಕ್ಕೆ ನಾನು ಅದಕ್ಕೆ ನಾನು ಹೇಳಿದೆ, ಇಲ್ಲ ನನ್ನ ಹತ್ರ ಅಮೌಂಟ್ ಇಲ್ಲ, ನಾನು ಇದು ಇದು ಕಟ್ಟಲಿಕ್ಕೆ ಇದು ರೆಡಿ ಮಾಡಲಿಕ್ಕೆ ಹೋಗ್ತಾ ಇರೋದು ಅಂತ ಹೇಳಿದೆ.
ಹಾ ಓಕೆ, ಹಾ ಇನ್ನೂರು ರೂಪಾಯಿ ಕೊಟ್ರೆ.
ಬಟ್ ಅವರು ಕೇಳಲಿಲ್ಲ. ನಾನು ಎಂತ ಮಾಡಲಿ, ಇನ್ನೂರು ರೂಪಾಯಿ ಅಂದರೆ ಎಮರ್ಜೆನ್ಸಿ ಹೋಗಲೇಬೇಕಲ್ಲ ನಾನು,
ಹಾ
ಆ ಥರ.
ನೋಡಿ ನೋಡಿ, ಎಮಿಷನ್ಗೆ ಆಗ್ಲಿ ಮಾಡಿರೋ ತಪ್ಪು, ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಸಾವಿರದ ಐನೂರು ರೂಪಾಯಿ ಕಟ್ಟಬೇಕು. ಅದು ಯಾರು? ಆರ್ ಟಿ ಒದವರು ಹಾಕ್ತಾರೆ ಇದನ್ನ, ಆಯ್ತಾ? ಆದ್ರೆ ಯಾವ ಕಾರಣಕ್ಕೂ ಟ್ರಾಫಿಕ್ನವರಿಗಾಗ್ಲಿ ಅಥವಾ ಈ ರೀತಿ ಹೈವೇ ಪೆಟ್ರೋಲ್ನವರಿಗೆ ಈ ರೀತಿ ಫೈನ್ ತಗೊಳ್ಳುವಂಥದ್ದು ಇಲ್ವೇ ಇಲ್ಲ. ಸು ನಿನ್ನೆನೆ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಟ್ರಾಫಿಕ್ ಪೊಲೀಸ್ನವರು ಕೂಡ ಯಾವ ಕಾರಣಕ್ಕೂ ಫೈನ್ ಹಾಕುವಾಗಿಲ್ಲ. ಹಾಕುವುದಿದ್ರು ಕೂಡ ವಾಹನ ಸವಾರ ಅಲ್ಲಿ ಹೋಗಿ, ಎಲ್ಲಿ ಕೋರ್ಟ್ ಅಲ್ಲಿ ಹೋಗಿ ತನ್ನ ಫೈನ್ ಅನ್ನ ಕಟ್ಟಬೇಕು ಅಂತ. ಇವರು ಯಾರು ಅಧಿಕಾರ ಕೊಟ್ಟಿರೋದು ಕಲೆಕ್ಷನ್ ಮಾಡಕ್ಕೆ? ಈ ರೀತಿ ಜೀಪ್ಗಳನ್ನ ಹಾಕೋದು, ಒಳ್ಳೆ ದಾರಿಯಲ್ಲಿ ನಿಲ್ಲಿಸೋದು, ಲಾಠಿ ಹಿಡ್ಕೊಂಡು ಕಲೆಕ್ಷನ್ ಮಾಡೋದು.
ಸರ್ ನಮಸ್ಕಾರ ಸರ್, ನಾನು
ಇದು ಯಾವ ಇದು ಯಾಕೆ ಈ ರೀತಿ ನಮ್ಮ ನಮ್ಮ ಗೃಹ ಇಲಾಖೆಗೆ, ನಮ್ಮ ಸಚಿವರಿಗೆ ಇದೆಲ್ಲ ಕಾಣಿಸ್ತಿಲ್ವಾ? ಇವರಿಗೆ ಹಾಗಾದ್ರೆ ವ್ಯಾನ್ ಕೊಟ್ಟಿದ್ದು ಇದಕ್ಕೋಸ್ಕರನೇನಾ? ಈ ರೀತಿ ಜನರನ್ನ ನಿಲ್ಲಿಸೋದು, ಲೂಟಿ ಹೊಡೆಯೋದು, ಈ ರೀತಿ ಹೆದರಿಸೋದು, ಏನ್ ಇವರಿಗೆ ಜನಸಾಮಾನ್ಯರಿಗೆ ಕಾನೂನು ಗೊತ್ತಿಲ್ಲ ಅಂತ ಈ ರೀತಿ ಮಾಡೋದಾ? ಕೊಡಿ ಮಾತಾಡಿ.
ನೋಡಿ
ಏನ್ ಏನ್ ದಯವಿಟ್ಟು
ಹೌದು, ಗೊತ್ತಿದೆ.
ಸಾಹೇಬ್ರು ಬರ್ಲಿ, ನೀವು ಫೋನ್ ಮಾಡ್ಲಿ ಸರ್, ನಾನು ಇಲ್ಲೇ ಇದ್ದೀನಿ. ನಾನು ಅವ್ರು ಬಂದು ಕಾಯ್ತಾ ಇದ್ದಾರೆ, ಅದಕ್ಕೆ ಸಾಹೇಬ್ರಿಗೆ ಫೋನ್ ಮಾಡ್ಲಿಕ್ಕೆ.
ಫೋನ್ ಮಾಡಿ ಸರ್.
ಆಯ್ತು, ಫೋನ್ ಮಾಡ್ಲಿಕ್ಕೆ ನಾನು ಬರ್ತೇನೆ, ನಾನು ಇಲ್ಲೇ ಇದ್ದೀನಿ ಇವತ್ತು.
ಈಗ ಸ್ಟೇಷನ್ಗೆ ಹೋಗ್ತೀವಿ ಬಿಡಿ.
ಹಾ ಸರ್, ಈಗ ಸ್ಟೇಷನ್ಗೆ ಹೋಗ್ತೀವಿ ನಾವು. ನಾನು ತೀರ್ಥಹಳ್ಳಿ ಸಿಟಿಗೆ ಹೋಗ್ಬೇಕು ಸರ್, ಅದಕ್ಕೆ.
ಅಲ್ಲಿಗೆ ಬರ್ತೀವಿ ನಾವು.
ಆಯ್ತು ಬನ್ನಿ ಸರ್. ಹಣ ಕಲೆಕ್ಷನ್ ಮಾಡಿದಿರಿ ನೀವು, ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದ್ದೀವಿ, ಕೊಡ್ತಾ ಇದೀವಲ್ಲ ಮೇಡಮ್.
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಡ್
ಯಾವ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ.
Sir, receipt here no?
Highway ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ನನ್ನ ವಾದ.
receipt
ಹೇಳಿ ನೋಡಿ, ಇಲ್ಲಿ ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ಜೋಬಿಗೆ ಹಾಕ್ತಾರೆ. ಈಗ ನಾನು ಬಂದ ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತಿದೆ.
ಅಂತ ಹೇಳಿದೆ.
ಓಕೆ, ಹಾ ಇನ್ನೂರು ರೂಪಾಯಿ ಕೊಟ್ರೆ.
ಬಟ್ ಅವರು ಕೇಳಲಿಲ್ಲ. ಆಯ್ತು ಬಿಡಲಿ ಅಂತ. ಈ ಇನ್ನೂರು ರೂಪಾಯಿ ಅಂದರೆ ಎಮರ್ಜೆನ್ಸಿ ಹೋಗಲೇಬೇಕಲ್ಲ ನಾನು,
ಹಾ
ಆ ಥರ
ನೋಡಿ ಸರ್, ಹಣ ಕಲೆಕ್ಷನ್ ಮಾಡಿದಿರಿ ನೀವು, ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದ್ದೀವಿ, ಕೊಡ್ತಾ ಇದೀವಲ್ಲ ಮೇಡಮ್.
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಡ್
ಯಾವ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ.
Sir, receipt here no?
Highway ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ನನ್ನ ವಾದ.
receipt.
ಹೇಳಿ ನೋಡಿ, ಇಲ್ಲಿ ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ಜೋಬಿಗೆ ಹಾಕ್ತಾರೆ. ಈಗ ನಾನು ಬಂದ ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತಿದೆ.
ಅಂತ ಹೇಳಿದೆ.
ಓಕೆ, ಹಾ ಇನ್ನೂರು ರೂಪಾಯಿ ಕೊಟ್ರೆ.
ಬಟ್ ಅವರು ಕೇಳಲಿಲ್ಲ. ಆಯ್ತು ಬಿಡಲಿ ಅಂತ. ಈ ಇನ್ನೂರು ರೂಪಾಯಿ ಅಂದರೆ ಎಮರ್ಜೆನ್ಸಿ ಹೋಗಲೇಬೇಕಲ್ಲ ನಾನು,
ಹಾ
ಆ ಥರ.
ನೋಡಿ.
ಹಾಂ, ಹೌದು ಸರ್. ಯಾವ ಗಾಡಿ?
ಆಯ್ತಣ್ಣ, ಆಯ್ತು. ಹಾಂ, ನಾಳೆ ನಾಳೆ ಬರ್ತೀವಿ ತೊಗೊಳ್ರಿ. ಹಲೋ.
ಎಷ್ಟು ಕೊಟ್ರಿ ಸರ್? ಎಷ್ಟು ಕೊಟ್ರಿ ಸರ್? ಎಷ್ಟು ಎಷ್ಟು ಕೊಟ್ರಿ ಹಣ?
ಏನು?
ಎಷ್ಟು ಕೊಟ್ರಿ ಸರ್? ಎಷ್ಟು ಏನ್ ಫೈನ್ ಕೊಟ್ರಿ?
ಇಲ್ಲ, ಇದು ಫೈನ್
ಅಲ್ಲ, ನೀವೀಗ ಫೈನ್ ಕೊಟ್ರಲ್ಲ, ಅಲ್ಲ ಈಗ ಕಾಸು ಕೊಟ್ರಲ್ಲ, ಈಗ ಕೊಟ್ರಿ ಕಾಸು, ಈಗ ಜಸ್ಟ್ ಕೊಟ್ರಿ ಸರ್.
ಫೈನ್ ಹಾಕಿಲ್ಲ, ಹಾಕಿಲ್ಲ. ಇಲ್ಲ
ಎಷ್ಟು ಕೊಟ್ರಿ?
ಇಲ್ಲ ಇಲ್ಲ.
ನನ್ನ ನನ್ನ ರೆಕಾರ್ಡ್ ಆಗಿದೆ. ಎಷ್ಟು ಕೊಟ್ರಿ ಸರ್? ಎಷ್ಟು ಕೊಟ್ರಿ ಸರ್?
ಹ್ಞೂ,
ಟೂ ಹಂಡ್ರೆಡ್ ರುಪೀಸ್ ಕೊಟ್ರಿ ಸರ್. ಏನಾಗ್ತದೆ ಅದು? ಚಲನ್ ಎಲ್ಲಿದೆ ಸರ್? ಅದು ಚಲನ್ ಕೇಳ್ಬೇಕು.
ಅಲ್ಲ, ಈಗ ಇನ್ನೊಬ್ರು ಇದು ಹಾಕ್ಬೇಕು.
ಚಲನ್ ತಗೊಳ್ಳಿ, ನೋಡಿ ಕೊಡಿ, ಚಲನ್ ತಗೊಳ್ಳಿ ಸರ್. ಆಯ್ತು ಸರ್. ಈಗ ಇವ್ರಿಗೆ ಹೆದ್ದಾರಿ ಗಸ್ತವರಿಗೆ ಗಾಡಿ ನಿಲ್ಲಿಸಿ ಚಲನ್ ಕೊಡಕ್ಕೆ ಅವಕಾಶ ಇದೆಯಾ ಅಂತ
ಗಾಡಿ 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 ಕೊಡ್ತೀವಿ.
ಕೊಡ್ತಾರೆ ತೊಗೊಳ್ಳಿ ಮೇಡಮ್.
ಕೇಳ್ಬೇಕಲ್ವಾ ನೀವು?
ನಾನು ಕೇಳಿ
ಹೈಕೋರ್ಟ್ನವರು ನಿನ್ನೆ ಟ್ರಾಫಿಕ್ನವರಿಗೆ ಕಲೆಕ್ಷನ್ ಮಾಡಕ್ಕಿಲ್ಲ ಅಂತ ಹೇಳಿದ್ದಾರೆ ನಿನ್ನೆ ಆರ್ಡರ್ ಅಲ್ಲಿ. ನಿನ್ನೆ ಟ್ರಾಫಿಕ್ನವರಿಗೆ ಯಾವುದೇ ಕಾರಣಕ್ಕೂ ಯಾವ ಏನಿದ್ರು ಕೋರ್ಟ್ ಅಲ್ಲಿ ಕೊಡ್ಬೇಕು ಅಂತ ಹೇಳಿದ್ದಾರೆ. ಹೇಗ್ ನೀವು ಮಾಡ್ತೀರಾ?
ಇಲ್ಲ, ಟ್ರಾಫಿಕ್ ಅವರಿಗೆ ಇದು ಹೈವೇ ಪೆಟ್ರೋಲ್,
ಹೇಗ್ ಕಲೆಕ್ಟ್ ಮಾಡ್ತೀರಾ? ಯಾರಿಗೂ ಟ್ರಾಫಿಕ್ ಅವರಿಗೆ ಇಲ್ಲ, ನಿಮ್ಗೆ ಹೆಂಗಿದೆ ಸರ್?
highway petrol highway patrol.
ಈಗ ಹೈವೇ ಗಸ್ನವರು ಇದೇನು ಸರ್ ಡ್ಯೂಟಿ ಏನು ಸರ್?
ಅದೇ ಹೈವೇ ಗಸ್ತು ಕೇಸ್ ಹಾಕ್ಬೇಕು, I M E case.
ಏ ಅಲ್ಲಲ್ಲ, ಗಸ್ತು ಮೈನ್ ಕೇಸ್ ಹಾಕೋದಷ್ಟೇ, ನಿಮ್ಗೆ ಫೈನ್ ಕಲೆಕ್ಟ್ ಮಾಡಕ್ಕಿಲ್ಲ.
Case ಹಾಂ, ಕೇಸ್ ಹಾಕ್ಬೇಕು, ಹಾಕ್ತೀವಿ.
ಹಾ, ಆಕ್ಸಿಡೆಂಟ್ ನೋಡೋದು, ಹೈವೇನ ಕ್ಲಿಯರ್ ಮಾಡೋದು, ಲೈನ್ ಏನಾದ್ರು ರೂಲ್ಸ್ ಬೇಕಾದ್ರೆ ಮಾಡುವಂಥದ್ದು.
ಇದನ್ನೇ ಈಗ ನಾನು ಫಸ್ಟೇ ಹೋಗ್ತಾ ಇರೋದು ಅಂದೆ.
ಹಾ,
ಇಲ್ಲ ಇಲ್ಲ, ಒಂದು ತಿಂಗಳು ಆಗೋಯ್ತು.
ಅದಕ್ಕೆ ಇನ್ನೂರು ರೂಪಾಯಿ ಕೊಟ್ರಿ.
ಇನ್ನೂರಂದ್ರೆ ಮತ್ತೆ ಬಿಡ್ತಾ ಇಲ್ಲ ಅಲ್ಲ, ನನಗೆ
ಹಾ
ಇನ್ನೂರು ಕೊಡಲಿಲ್ಲ ಮೇಡಮ್,
ಎಮರ್ಜೆನ್ಸಿ ಕೆಲಸ ಇದೆಯಲ್ಲ.
ಸರ್, ನಾನು ಅಲ್ಲೇ ರೆಕಾರ್ಡ್ ಮಾಡಿದೀನಲ್ಲ.
ಅದು ಹಾಕ್ತೀವಿ. ರೆಸಿಪ್ಟ್ ರೆಸಿಪ್ಟ್
ಅಲ್ಲ, ಈಗ ಕೊಡ್ಲಿಲ್ಲ ಅಂತೀರಾ?
ರೆಸಿಪ್ಟ್ ಕೊಡ್ತಾ ಇದ್ದೀವಿ, ಕೊಡ್ತೀವಿ,
ಹಾ,
ಅದೇ ಇದು ಕೊಡ್ತಾ
ಕೊಡ್ತಾ ಇದ್ದೀವಿ,
ನೀವು ನೀವು
ಕೊಡ್ಲೇಬೇಕಿದೀಗ.
ಅಲ್ಲ, ಈಗ ಕೊಡ್ಲಿಲ್ಲ ಅಂತೀರಾ?
ರೆಸಿಪ್ಟ್ ಕೊಡ್ತಾ ಇದ್ದೀವಿ, ಕೊಡ್ತೀವಿ,
ಹಾ,
ಅದೇ ಇದು ಕೊಡ್ತಾ
ಕೊಡ್ತಾ ಇದ್ದೀವಿ.
ನೀವು ನೀವು ಅದ್ ಹೆಂಗ್ ಕಲೆಕ್ಷನ್ ಮಾಡ್ತೀರಾ ನೀವು?
ಕೊಡ್ಲೇಬೇಕಿದೀಗ.
ಎಲೆಕ್ಷನ್ ಇಲ್ಲ ಮೇಡಮ್, ಇದು
ಕಲೆಕ್ಷನ್ ಹೆಂಗ್ ಮಾಡಿದ್ರಿ ಸರ್?
ಕೇಸ್ ಹಾಕೋದು ಮೇಡಮ್,
ಸರ್ ಕಲೆಕ್ಷನ್ ಹೆಂಗ್ ಮಾಡಿದ್ರಿ ನೀವು? ಅದು ಹೇಳಿ ನನಗೆ, ಹೆಂಗೆ ಹಣ ಕಲೆಕ್ಷನ್ ಮಾಡಿದ್ರಿ
ಕೇಸ್ ಹಾಕ್ತಾ ಅವ್ರಿಗೆ ರೆಸಿಪ್ಟ್ ಕೊಡ್ತಾ ಇದೀವಲ್ಲ,
ಸರ್? ಹಣ ಕಲೆಕ್ಷನ್ ಮಾಡಿದಿರಿ ನೀವು, ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದೆ, ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ? ಯಾವಾಗ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಡ್ತೀವಿ,
ರೆಸಿಪ್ಟ್ ಇಯರ್ ನೋಡಿ.
ರೆಸಿಪ್ಟ್
ಹೈವೇ ಪೆಟ್ರೋಲ್ ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ. ಹೆಚ್ಚು ಕಡಿಮೆ ಆಯ್ತು ಸರ್ ಏನಾದ್ರು?
ಇಲ್ಲ, ಹಂಗೆ ನಾವು ನೋಡಿ ಇದು ಮಾಡಿ ನಿಲ್ಲಿಸ್ತೀವಿ.
ಅಲ್ಲ, ಇಲ್ಲಿ ಏನ್ ಇಲ್ಲಿ ಇಲ್ಲಿ ಹೈವೇಯಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಅದು ಟ್ರಾಫಿಕ್ ಇದಾಗ ಹೈವೇ ಹೈವೇಲೇ ಇರೋದು ಮೇಡಮ್ ಈ ಗಾಡಿ, ಹೈವೇ ಹೈವೇಲೇ ಇರೋದು ಈ ಗಾಡಿ.
ಇಷ್ಟು ಕ್ಲಿಯರ್ ಇಷ್ಟು ಕ್ಲಿಯರ್ ಆಗಿರುವಂತ road ಆಯ್ತು. ನಿಮ್ದು ಸ್ಪೀಡ್ ಬ್ರೇಕರ್ ಏನ್ ಏನ್ ಮಾಡಿದೀರಾ ನೀವು? ಏನು ಸ್ಪೀಡ್ ಈಗ ಆಯ್ತಪ್ಪ, ಇವರು ಹಂಡ್ರೆಡ್ ಟ್ವೆಂಟಿಯಲ್ಲಿ ಹೋಗ್ತಿದ್ದಾರೆ, ಹಂಡ್ರೆಡ್ ಏನಿದೆ ನಿಮ್ದು?
ಸ್ಪೀಡ್ ಹಾಕಂಗಿಲ್ಲ, ಸ್ಪೀಡ್ ಹಾಕಂಗಿಲ್ಲ
ಅಲ್ಲ, ಎಲ್ಲಿದೆ ನಿಮ್ದು?
ಹಾಕಲ್ಲಿ
ಅಲ್ಲ, ಬ್ರೇಕರ್ ಅಲ್ಲ ರೀ, ನೀವು ಸ್ಪೀಡ್ ಚೆಕ್ ಮಾಡುವಂತದ್ದು ಎಲ್ಲಿದೆ?
ಸ್ಪೀಡ್ ಚೆಕ್ ಮಾಡಿಲ್ಲ ನಾವು.
ಹಾ, ಕೇಳಿ ಅವ್ರ ಹತ್ರ, ಸಾಹೇಬ್ರ ಹತ್ರ ಕೇಳಿ. ನಾನು ಕೇಳಿ ನಾನು ಕೇಳ್ತೀನಿ ಅವ್ರ ಹತ್ರ. ಹಾ, ಇನ್ನೂರು ರೂಪಾಯಿ ಬಿತ್ತು ನೋಡಿ. ಹಾಗ ಹಾ
ನಾನು ಇದು ಹನ್ನೊಂದನೇ ತಿಂಗಳು ಆಗಿದೆ, ಇದು ಹನ್ನೆರಡು ತಿಂಗಳು, ನಾನೀಗ ಅದನ್ನೇ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ.
ಹಾ ಹಾ ಓಕೆ.
ಇಲ್ಲ ಇಲ್ಲ, ಹಂಗೆ ಆಗೋದಿಲ್ಲ, ಬಿಡ್ಲಿಕ್ಕೆ ಆಗೋದಿಲ್ಲ, ನೀವು ಇದು ಕೊಡು. ಅದು ಆ್ಯಕ್ಚುಲಿ ಎಷ್ಟು ಎರಡು ಸಾವಿರದ ಒಂದು ಸಾವಿರ ರೂಪಾಯಿ ಇದೆ, ಹಾಂ ಇದೆ, ಹಾಂ ಅದಿದೆ ಅಂತ ಹೇಳಿದ್ರು.
ಒಂದೂವರೆ ಸಾವಿರ ಎಮಿಷನ್ ಆಗ್ಲಿಲ್ಲ ಅಂದ್ರೆ ಹಾ ಫಸ್ಟ್ ಟೈಮ್ ನಿಮಗೆ. ಹಾ ಹಾ
ಅದಿದೆ, ಅದು ಕಟ್ಟಲೇಬೇಕು ಅಂತ ಹೇಳಿದ್ರು.
ಹಾ ಇವ್ರು ಯಾರು ಕೇಳಕ್ಕೆ?
ಅದಕ್ಕೆ ನಾನು ಅದಕ್ಕೆ ನಾನು ಹೇಳಿದೆ, ಇಲ್ಲ ನನ್ನ ಹತ್ರ ಅಮೌಂಟ್ ಇಲ್ಲ, ನಾನು ಇದು ಇದು ಕಟ್ಟಲಿಕ್ಕೆ ಇದು ರೆಡಿ ಮಾಡಲಿಕ್ಕೆ ಹೋಗ್ತಾ ಇರೋದು ಅಂತ ಹೇಳಿದೆ.
ಹಾ ಓಕೆ.
ಬಟ್ ಅವರು ಕೇಳಲಿಲ್ಲ.
ಹಾ ಇನ್ನೂರು ರೂಪಾಯಿ ಕೊಟ್ರೆ.
ಎಂತ ಮಾಡಲಿ, ಇನ್ನೂರು ರೂಪಾಯಿ ಅಂದರೆ ಎಮರ್ಜೆನ್ಸಿ ಹೋಗಲೇಬೇಕಲ್ಲ ನಾನು,
ಹಾ
ಆ ಥರ.
ನೋಡಿ ನೋಡಿ, ಎಮಿಷನ್ಗೆ ಆಗ್ಲಿ ಮಾಡಿರೋ ತಪ್ಪು, ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಸಾವಿರದ ಐನೂರು ರೂಪಾಯಿ ಕಟ್ಟಬೇಕು. ಅದು ಯಾರು ಆರ್ ಟಿ ಓದವರು ಹಾಕ್ತಾರೆ ಇದನ್ನ, ಆಯ್ತಾ? ಆದ್ರೆ ಯಾವ ಕಾರಣಕ್ಕೂ ಟ್ರಾಫಿಕ್ನವರಿಗಾಗ್ಲಿ ಅಥವಾ ಈ ರೀತಿ ಹೈವೇ ಪೆಟ್ರೋಲ್ನವರಿಗೆ ಈ ರೀತಿ ಫೈನ್ ತಗೊಳ್ಳುವಂಥದ್ದು ಇಲ್ವೇ ಇಲ್ಲ. ಸು ನಿನ್ನೆನೆ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಟ್ರಾಫಿಕ್ ಪೊಲೀಸ್ನವರು ಕೂಡ ಯಾವ ಕಾರಣಕ್ಕೂ ಫೈನ್ ಹಾಕುವಾಗಿಲ್ಲ. ಹಾಕುವುದಿದ್ರು ಕೂಡ ವಾಹನ ಸವಾರ ಅಲ್ಲಿ ಹೋಗಿ, ಎಲ್ಲಿ ಕೋರ್ಟ್ ಅಲ್ಲಿ ಹೋಗಿ ತನ್ನ ಫೈನ್ ಅನ್ನ ಕಟ್ಟಬೇಕು ಅಂತ. ಇವರು ಯಾರು ಅಧಿಕಾರ ಕೊಟ್ಟಿರೋದು ಕಲೆಕ್ಷನ್ ಮಾಡಕ್ಕೆ? ಈ ರೀತಿ ಜೀಪ್ಗಳನ್ನ ಹಾಕೋದು, ಒಳ್ಳೆ ದಾರಿಯಲ್ಲಿ ನಿಲ್ಲಿಸೋದು, ಲಾಠಿ ಹಿಡ್ಕೊಂಡು ಕಲೆಕ್ಷನ್ ಮಾಡೋದು, ಇದು ಯಾವನೇ?
ಸರ್ ನಮಸ್ತೆ ಸರ್, ನಾನು
ಇದು ಯಾಕೆ ಈ ರೀತಿ ನಮ್ಮ ನಮ್ಮ ಗೃಹ ಇಲಾಖೆಗೆ, ನಮ್ಮ ಸಚಿವರಿಗೆ ಇದೆಲ್ಲ ಕಾಣಿಸ್ತಿಲ್ವಾ ಇವರಿಗೆ? ಹಾಗಾದ್ರೆ ವ್ಯಾನ್ ಕೊಟ್ಟಿದ್ದು ಇದಕ್ಕೋಸ್ಕರನೇನಾ? ಈ ರೀತಿ ಜನರನ್ನ ನಿಲ್ಲಿಸೋದು, ಲೂಟಿ ಹೊಡೆಯೋದು, ಈ ರೀತಿ ಹೆದರಿಸೋದು, ಏನ್ ಇವರಿಗೆ ಜನಸಾಮಾನ್ಯರಿಗೆ ಕಾನೂನು ಗೊತ್ತಿಲ್ಲ ಅಂತ ಈ ರೀತಿ ಮಾಡೋದಾ?
ಇರಲಿ, ಯಾಕೆ
ಕೊಡಿ ಮಾತಾಡಿ.
ಸರ್ ನೋಡಿ
ಏನ್ ದಯವಿಟ್ಟು
ಹೌದು ಗೊತ್ತೇವೆ
ಸಾಹೇಬ್ರು ಬರ್ಲಿ, ನೀವು ಫೋನ್ ಮಾಡ್ಲಿ ಸರ್, ನಾನು ಇಲ್ಲೇ ಇದ್ದೀನಿ. ನಾನು ಅವ್ರು ನನ್ನ ಕಾಯ್ತಾ ಇದ್ದಾರೆ, ಅದಕ್ಕೆ ಸಾಹೇಬ್ರಿಗೆ ಫೋನ್ ಮಾಡ್ಲಿಕ್ಕೆ.
ಫೋನ್ ಮಾಡಿ ಸರ್,
ಆಯ್ತು, ಫೋನ್ ಮಾಡ್ಲಿಕ್ಕೆ ನಾನು ಬರ್ತೇನೆ, ನಾನು ಇಲ್ಲೇ ಇದ್ದೀನಿ.
ಈಗ ಸ್ಟೇಷನ್ಗೆ ಹೋಗ್ತೀವಿ ಬಿಡಿ.
ಹಾ ಸರ್, ಈಗ ಸ್ಟೇಷನ್ಗೆ ಹೋಗ್ತಿದ್ದೀನಿ ನಾನು. ನಾನು ತೀರ್ಥಹಳ್ಳಿ ಸಿಟಿಗೆ ಹೋಗ್ಬೇಕು ಸರ್, ಅದಕ್ಕೆ.
ಅಲ್ಲಿಗೆ ಬರ್ತೀವಿ ನಾವು.
ಆಯ್ತು ಬನ್ನಿ ಸರ್. ಹಣ ಕಲೆಕ್ಷನ್ ಮಾಡಿದಿರಿ ನೀವು, ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದ್ದೀವಿ, ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಡ್ತೀವಿ,
ಯಾವ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ.
ಸರ್, ರೆಸಿಪ್ಟ್ ಇಯರ್ ನೋಡಿ.
ಹೈವೇ ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ನನ್ನ ವಾದ.
ರೆಸಿಪ್ಟ್.
ಹೇಳಿ.
ನೋಡಿ ಇಲ್ಲಿ ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ಜೋಬಿಗೆ ಹಾಕ್ತಾರೆ. ಈಗ ನಾನು ಬಂದ ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತಿದೆ.
ಅಂತ ಹೇಳಿದೆ.
ಓಕೆ, ಹಾ, ಇನ್ನೂರು ರೂಪಾಯಿ ಕೊಟ್ರೆ
ಬಟ್ ಅವರು ಕೇಳಲಿಲ್ಲ. ಆಯ್ತು ಬಿಡಲಿ ಅಂತ. ಈ ಇನ್ನೂರು ರೂಪಾಯಿ ಅಂದರೆ ಎಮರ್ಜೆನ್ಸಿ ಹೋಗಲೇಬೇಕಲ್ಲ ನಾನು,
ಹಾ
ಆ ಥರ.
ನೋಡಿ.